Hi hello friends, welcome back to Vanuvlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿರಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಮಾಡುವ ರೆಸಿಪಿ ಎಂದರೆ ತರಕಾರಿ ಸಾಂಬಾರ್. ಈ ತರಕಾರಿ ಸಾಂಬಾರ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ 1 ಕಪ್ಪಷ್ಟು ಅವರೆಬೇಳೆ, 2 ಮುಲ್ಲಂಗಿ, 1 ಹಿಡಿಯಷ್ಟು ಬೀನ್ಸು, 3 ಚಿಕ್ಕ ಮೀಡಿಯಮ್ ಸೈಜ್ ಟೊಮಾಟೊ, 1 ಆಲೂಗಡ್ಡೆಯನ್ನು ತಗೊಂಡಿದ್ದೀವಿ. ಮೊದಲು ಸ್ಟವ್ ಮೇಲೆ 1 ಚೆಂಬಷ್ಟು ನೀರನ್ನು ಹಾಕಿ ಕಾಯಕ್ಕಿಡೋಣ. ನಂತರ ಅವರೆಬೇಳೆಯನ್ನು ನೀಟಾಗಿ ಒಂದ್ಸಲ ತೊಳ್ಕೊಳ್ಳೋಣ. ಕ್ಲೀನಾಗಿ ವಾಶ್ ಮಾಡಿಕೊಂಡು ಇವಾಗ ಕುಕ್ಕರ್ ಒಳಗಡೆಗೆ ಹಾಕೋಣ. ಇವು ಬೇಯ್ತಾ ಇರಲಿ. ನಂತರ ಕಟ್ ಮಾಡಿಕೊಂಡಂತಹ ಟೊಮೊಟೊ ಹಾಕೋಣ. ನೋಡಿ, ಇಲ್ಲಿ ಬೀನ್ಸು ಈ ಥರ ಕಟ್ ಮಾಡ್ಕೊಳ್ಳೋಣ. ಮುಲ್ಲಂಗಿ ಸಿಪ್ಪೆ ತೆಗೆದುಬಿಟ್ಟು ರೌಂಡ್ಗೆ ಕಟ್ ಮಾಡ್ಕೊಳ್ಳೋಣ. ನಂತರ ಆಲೂಗಡ್ಡೆಯನ್ನು ಕಟ್ ಮಾಡ್ಕೊಳ್ಳೋಣ. ಈ ತರಕಾರಿಗಳನ್ನು ನೀರಾಕಿ ಹಾಕಿ ನೀಟಾಗಿ ತೊಳ್ಕೊಂಡು ಇವಾಗ ಕುಕ್ಕರ್ ಒಳಗಡೆಗೆ ಹಾಕೋಣ. ಎಲ್ಲ ತರಕಾರಿ ಹಾಕಿದ್ಮೇಲೆ ಇವಾಗ ಇದಕ್ಕೂ ಉಪ್ಪನ್ನು ಸೇರಿಸಬಾರದು. ಒಂದು ವಿಸಿಲ್ ಬರಲಿ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡೋಣ. ನೋಡಿ, ಒಂದು ವಿಸಿಲ್ ಬಂದೈತೆ. ಇವಾಗ ತರಕಾರಿ ಎಲ್ಲ ಬೆಂದೈತಾ ಇಲ್ಲ ಅಂತ ಒಂದ್ಸಲಿ ಓಪನ್ ಮಾಡಿ ನೋಡೋಣ. ನೋಡಿ, ಎಲ್ಲ ಸಾಫ್ಟಾಗಿ ಬೆಂದೈತೆ. ಇವಾಗ ಒಗ್ಗರಣೆ ಹಾಕೋಣ. ಸ್ಟವನ್ನು ಹಚ್ಚಿ ಮತ್ತೆ ಒಂದು ಪಾತ್ರೆಯನ್ನು ಇಟ್ಬಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು, ನಂತರ ಆಯಿಲ್ ಬಿಸಿ ಆದಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಎಲ್ಲ ಚಿಟ್ಪಟ ಅಂದಮೇಲೆ ಕರಿಬೇವು, ನಂತರ 4-5 ಎಸಳು ಬೆಳ್ಳುಳ್ಳಿ, ನಂತರ 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, ನಂತರ ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಸಣ್ಣಗೆ ಅದನ್ನು ಹಾಕಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮತ್ತೆ ಬಾಡಿಸ್ಕೊಳ್ಳೋಣ. ಈಗ ಬೇಯಿಸ್ಕೊಂಡಂತಹ ತರಕಾರಿ ಬೇಳೆಯನ್ನು ಹಾಕೋಣ.
ನೋಡಿ, ಬೇಳೆ ಸಾಫ್ಟಾಗಿ ಬೆಂದೋಗ್ಬಿಟ್ಟವೆ. ನೋಡಿ, ಈಗ ಕುಕ್ಕರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ತೊಳೆದು ಇದಕ್ಕೆ ಹಾಕೋಣ. ಈಗ ಇದಕ್ಕೆ ಕಲ್ಲುಪ್ಪನ್ನು ಸೇರಿಸೋಣ. ಈಗ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನು ಹಾಕೋಣ. ಸಾಂಬಾರು ಪೌಡ್ರಲ್ಲಿ ಖಾರದ ಪುಡಿ ಇರುತ್ತದೆ, ಸಪ್ರೇಟಾಗಿ ಹಾಕೋದೇನು ಬೇಡ. ನಂತರ ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ಈಗ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ನಂತರ ಕಟ್ ಮಾಡಿಕೊಂಡಂತಹ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡೋಣ. ಈಗ 1 ನಿಮಿಷಗಳ ಕಾಲ ಸಾಂಬಾರನ್ನು ನೀಟಾಗಿ ಕುದಿಸೋಣ. ಒಂದು ಪ್ಲೇಟನ್ನು ಮುಚ್ಚಿಕ್ಕಿ ಒಂದು ಕುದಿ ಬರಲಿ ಸಾಕು. ನೋಡಿ, ಒಳ್ಳೆ ಕುದಿ ಬರ್ತಾಯಿದೆ ಸಾಂಬಾರು. ನಿಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಮಾಡ್ಕೋಬೋದು. ನೋಡಿ, ಸಾಕು, ಎಲ್ಲ ಬೆಂದಿರೋದು. ನೋಡಿ, ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಈಗ ಸ್ಟವನ್ನು ಆಫ್ ಮಾಡೋಣ. ಈ ಸಾಂಬಾರು ಮಾಡುವುದು ತುಂಬ ಸುಲಭ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you friends, thanks for watching. Bye.